जीवन को दिन बिचते जाते हैं, किसी के रोक से रोकते नहीं। सदा चलता रहता है, अंत में मौत तो उसे कोई टाल नहीं सकता। ಅರ್ಥ ಆಗ್ಲಿಲ್ವಾ? ನಿಮ್ ಭಾಷೆಯಲ್ಲಿ ಹೇಳ್ತೀನಿ ಕೇಳಿ. ಜೀವನ ಸಾಗುತ್ತಿರುತ್ತದೆ, ಅದನ್ನು ಯಾರೂ ತಡೆಯಲಾರರು. ನಿರಂತರ ಸಾಗುತ್ತಿರುತ್ತದೆ, ಆದರೆ ಕೊನೆಯಲ್ಲಿ ಸಾವು ನಿಶ್ಚಿತ, ಅದನ್ನು ಯಾರೂ ತಡೆಯಲಾರರು. ಬಟ್ ಈ ಗರುಡನ ವಿಷಯದಲ್ಲಿ ಹಾಗಲ್ಲ. ಹುಟ್ಟು ಉಚಿತವಾದರೂ ಸಾವು ನಿಶ್ಚಿತ ಎಂಬುದು ನಿಯಮ. ಆದರೆ ನನ್ನ ದೃಷ್ಟಿಯಲ್ಲಿ ಹುಟ್ಟು ಸಾವಿನ ಮಧ್ಯೆ ಬರುವ ರಾಜಕೀಯ, ರೌಡಿಸಂ, ಪ್ರೇಮ, ವಿವಾಹ ಇವೆಲ್ಲವನ್ನು ಅನುಭವಿಸಿ ಕೊನೆಗೆ ಅಜರಾಮರ ಎಂದೆನ್ನಿಸಿಕೊಳ್ಳುವುದೇ ಈ ಗರುಡನಾಟ. ಒಂದು ವೇಳೆ ನನ್ನ ಈ ಮಂಗಳ ಕಾರ್ಯಕ್ಕೆ ಯಾವುದಾದರೂ ವಿಘ್ನ ಅಟಕಾಯಿಸಿಕೊಂಡರೆ ಆ ಅಟಕಾಯಿಸಿಕೊಂಡ ವಿಘ್ನಕ್ಕೆ ವಿದಾಯದ ಮಂತ್ರ ಓದು ಬಾಬು ಮಾಡುವುದೇ ನನ್ನ ಕೆಲಸ.
ಕೌನ್ ಹೋ ಮಿಸ್ಟರ್?
ಯಾಕೆ ಕನ್ನಡ ಬರೋದಿಲ್ವಾ?
ಬರತ್ತೆ, ಆದ್ರೆ ನೀನು ಯಾವ ತರದ ವ್ಯಕ್ತಿ ಅಂತ ಗೊತ್ತಾಗಲಿಲ್ಲ.
ನಾನು ಮನುಷ್ಯ ತರಹದ ವ್ಯಕ್ತಿ. ಹೌದು, ಸುಮ್ಮನೆ ನನ್ನನ್ನು ಕೆಣಕಿ ಮಾತನಾಡುತ್ತಿರುವ ಉದ್ದೇಶ?
ಅಂದ ಹಾಗೆ ನಾನು ನಾಗರಾಜನ ಸ್ನೇಹಿತ, ನೀವು ಯಾರಂತ ಗೊತ್ತಾಗ್ಲಿಲ್ಲ.
ಓಹೋ, ನೀನೇನಾ ನಾಗರಾಜನ ಜೊತೆ ಕೈ ಜೋಡಿಸಿದ ಕುತಂತ್ರಿ?
ಏ ಮಿಸ್ಟರ್, ಮಾತು ಲಯ ತಪ್ಪುತ್ತಿದೆ, ಎಚ್ಚರದಿಂದ ಮಾತನಾಡು. ನಾನು ಒಳ್ಳೆಯ ಮೂಡಿನಲ್ಲಿದ್ದೇನೆ, ಬಚಾವಾಗಿದ್ದೀಯ. ಮರ್ಯಾದೆಯಿಂದ ಗಾಡಿ ಬಿಡು.
ಲೇ, ಈ ಏರಿಯಾ ನಿಂದ ಇಲ್ಲ ನಿಮ್ಮ ಅಪ್ಪಂದ? ಯಕಶ್ಚಿತ್ ನಾಗರಾಜನ ಜೊತೆ ಕೂಳಿಗೋಸ್ಕರ ಕುಮ್ಮಕ್ಕು ನೀಡುವ ಕುರೂಪಿ ನೀನ. ನಿನಗೆ ಮರ್ಯಾದೆನಾ? ಮರ್ಯಾದೆಯಿಂದ ಜಾಗ ಖಾಲಿ ಮಾಡು. ಇರದಿದ್ದರೆ ಈ ಗರುಡನ ಕೈಯಲ್ಲಿ ಅನ್ಯಾಯವಾಗಿ ಹೆಣವಾಗ್ತೀಯಾ ಜೋಕೆ.
ಗರುಡ ಗರುಡ ಎಂದರೆ ನೀನಾ? ಓ ನಾಗರಾಜನ ವೈರಿ, ಸೊ ನನಗೂ ವೈರಿ. ಅಂದರೆ ಈಗ ನೀನು ನನ್ನ ಕೈಯಲ್ಲಿ ಮರ್ಡರ್. ಸ್ಮರಿಸಿಕೋ ನಿನ್ನ ಕುಲ ದೇವರನ್ನ.
ಲೇ, ನೀನು ಎಂತ ಹರಾಮಿ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಮರ್ಯಾದೆಯಿಂದ ಪಿಸ್ತೂಲ್ ಕೆಳಗಿಳಿಸಿದರೆ ಸರಿ, ಇರದಿದ್ದರೆ ಅನ್ಯಾಯವಾಗಿ ಹೆಣವಾಗ್ತೀಯ.
ಲೇ ಕುತ್ತೆ, ನನಗಂತೂ ಪ್ರಾಣದ ಮೇಲೆ ಭಯವೇ ಇಲ್ಲ. ನೀನು ಸಾಯಲಿಕ್ಕೆ ರೆಡಿನಾ? ಹಾಗಿದ್ದರೆ ಶೂಟ್ ಮಾಡು, ತಿಳಿದೆ ಹೋಗಲಿ ನನ್ನ ನಿನ್ನ ಬೆಳಕು.
ಪ್ರತಾಪ್, ನೀನಿನ್ನು ನನ್ನ ಮುಂದೆ ಅಲ್ಡ್ರು ಅಲ್ಡೇನೆಂದು ತಿಳಿಯದ ಹಸುಗೂಸು. ಬಾ, ಗನ್ಗಳ ಜೊತೆ ಹೋರಾಡಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನಿನ್ನಲ್ಲಿ ನಿಜವಾದ ಪವರ್ ಇದ್ದರೆ ಫೈಟ್ ಮಾಡೋಣ, ಓಕೆನಾ?
ಓಕೆ, ತಿಳಿದೆ ಹೋಗಲಿ ನಿನ್ನ ಕರ್ನಾಟಕದ ಹಮ್ಮೆಚ್ಚ ಇಲ್ಲ ಈ ಬಾಂಬೆ ಡಾನ್ ಹೆಚ್ಚ. ರೆಡಿಯಾಗು ಫೈಟ್ಗೆ.
ಏಯ್, ಯಾರೋ ನೀವು? ಏನ್ ಮಾಡ್ತಾ ಇದ್ದೀರಾ ರಸ್ತೆಯಲ್ಲಿ? ಹೋಗ್ತೀರಾ ಅಥವಾ ಒದ್ದೊಳಗಾಗ್ಬೇಕಾ?
ಏ ಮಿಸ್ಟರ್, ನಿನ್ನ ಹಣೆ ಬರಹ ಚೆನ್ನಾಗಿದೆ, ಬದುಕುಳಿದಿದ್ದೀಯ. ಮತ್ತೊಮ್ಮೆ ಸಿಗು, ನೋಡಿಕೊಳ್ಳುತ್ತೇನೆ. ಬರ್ಲಾ ಪೊಲೀಸ್, ಬಾಯ್ ಬಾಯ್.
<laughs> ಲೇ ಕುತ್ತೆ, ನಿನ್ನ ಹಣೆ ಬರ ಚೆನ್ನಾಗಿತ್ತು, ಅದಕ್ಕೆ ಬಚಾವಾದೆ. ಇರದಿದ್ದರೆ ಈ ಪೊಲೀಸೇ ಸಾಕ್ಷಿಯಾಗಬೇಕಾಗಿತ್ತು.
ಏನಂದೆ?
ಏನಿಲ್ಲ ಸರ್, ನಿಮಗೆ ಸಮರ್ಪಕವಾದ ಗೌರವ ನೀಡಿ ಬಚಾವಾದ್ವಿ ಅಂತ ಹೇಳಿದೆ ಸರ್. ಬರಲ್ಲ ಸರ್, ಬಾಯ್ ಬಾಯ್.
ಈ ಶ್ರೀಮಂತಿಗೆ ಅಮಲಿನಲ್ಲಿ ಮಕ್ಕಳು ಕೊಲೆ ಸುಲಿಗೆ ದರೋಡೆಯನ್ನು ಮಾಡಿ ತಲೆ ಮರೆಸಿಕೊಳ್ತಿದ್ದಾರೆ. ಒಂದ್ ಒಂದು ವೇಳೆ ನಾನು ಈಗ ಬರದೇ ಇದ್ದರೆ ಇವರಿಬ್ಬರಲ್ಲಿ ಒಬ್ಬರದಂತೂ ಹಣ ಬೀಳುವುದು ಗ್ಯಾರಂಟಿ ಇತ್ತು ಏನೋ. ಏನ್ ಕಾಲನೋ ಏನೋ, ಅವಾಗ ಆಗಿರ್ಲಿಲ್ಲ. ಕೊಲೆ ಸುಲಿಗೆಗಳು ಮರೆಯಲಾದರೂ ನಡೀತಿತ್ತು. ಈಗ ಎಲ್ಲಂದರಲ್ಲಿ ನಡು ರಸ್ತೆಯಲ್ಲಿ ಅಮಾಯಕ ಜನರು ಓಡಾಡುವುದು ಕಷ್ಟವಾಗಿದೆ. ಯಾವುದಕ್ಕೂ ಹುಷಾರಾಗಿರ್ಬೇಕು.